ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೇನೆ. ಮಾರ್ನಿಂಗ್ ಮಾರ್ನಿಂಗ್ ಲಾಗ್ ಸ್ಟಾರ್ಟ್ ಮಾಡೇನಿ, ಯಾಕಂದ್ರೆ Deepavali ಆಗಿರೋದ್ರಿಂದ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಎಲ್ಲರಿಗೂ Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಭಾಳ ದಿನದ ಮ್ಯಾಗ ಲಾಗ್ ಸ್ಟಾರ್ಟ್ ಮಾಡೀನಿ, ಯಾಕಂದ್ರೆ ಲಾಗ್ ಮಾಡ್ತಿದ್ದೆ ರೀ, ಆದ್ರೆ ಎಡಿಟ್ ಮಾಡೋಕ್ಕಾಗಿರ್ಲಿಲ್ಲ, ಹಾಗಾಗಿ ಲಾಗ್ ಹಾಕೋಕ್ಕಾಗಿಲ್ಲ. ಅದ್ರ ಸಂಬಂಧ Deepavali ಲಾಗ್ ಮಾಡಿ ಹಾಕಿದ್ರೆ ಆಯ್ತು ಅಂತೇಳಿ ಲಾಗ್ ಮಾಡತ್ತೀನಿ ರೀ. Deepavali ತಯಾರಿ ನಮ್ಮ ಮನೆಯವರು ಬಾಳೆ ಗಿಡ ಮತ್ತು ಕಬ್ಬು ತರಕ್ಕೆ ಹೋಗ್ಯಾರು. ಆಮೇಲೆ ಎಲ್ಲರೂ ಕೆಲಸ ಮಾಡತ್ತಾರ, ನಾವು ಅಡ್ಗೆ ಮಾಡ್ಬೇಕಿನ್ನ. ಆಮೇಲೆ ಇಲ್ಲಿ ನಮ್ಮ ಪಾಪು ಐತಿ ಸಣ್ಣದು. ನೀವೇನು ನಮ್ಮ ಚಾನಲಿಗೆ ಏನಾರ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ನೋಡ್ರಿ, ನಮ್ಮ ಮನೆಯಲ್ಲೆಲ್ಲ ಅರ್ಬಿ ಇಟ್ಟಿವಿ ಹಂಗೆ, ಯಾಕಂದ್ರೆ ಸ್ವಚ್ಛ ಮಾಡೋದಾಗಿಲ್ಲ ಇನ್ನು. ಒಂದು ಒಂದಿನ ಅಷ್ಟೇ ರೀ ನಮಗೆ ಟೈಮ್ ಸಿಕ್ಕಿದ್ದ, ಯಾಕಂದ್ರೆ ನಮ್ಮ ಚಿಕ್ಕಿಯವರು ಡೆಲಿವರಿ ಆಗಿತ್ತಲ್ರಿ, ಹಾಗಾಗಿ ಸ್ವಚ್ಛ ಮಾಡ್ಕೊಂಡ್ವಿ. ಹಂಗಾಗಿ ಇನ್ನೂ ಅರ್ಬಿ ಹಂಗೆ ಅದಾವ್ರಿ. ಈಗ ಲಕ್ಷ್ಮೀ ಪೂಜೆಗೆ ಏನೇನು ಮಾಡ್ಬೇಕು ಅದಷ್ಟ ಮಾಡಾತೀವ್ರಿ. ನಮ್ಮ ಚಿಕ್ಕಿಯವ್ರು ಇಲ್ಲದಾರ. ಈಕಿ ನೋಡ್ರಿ, ನಿನ್ನೆ ಹುಬ್ಳಿ ತನಕ ಹೋಗಿ ವಾಪಸ್ ಬಂದಾಳ್ರಿ. ಯಾಕಂದ್ರೆ ಹಬ್ಬ ಇಟ್ಕೊಂಡು ನಾವು ಸಂತಿಗೆ ಹೋಗಿದ್ದೇವ್ರಿ, ಹೊಂಟೇವು ಅಂತೇಳಿ ಹೋಗಿ ಹುಬ್ಳಿ ತನಕ ಹೋಗಿದ್ದೇವ್ರಿ, ಮತ್ತೆ ವಾಪಸ್ ಕರ್ಸ್ಕೊಂಡೇವ್ ನೋಡ್ರಿ ಈಕಿಗೆ. ನೋಡ್ರಿ ಅವ್ರ ಹತ್ತಿರಿ ಬರ್ತಾಳ್ರಿ, ಐದು ನಿಮಿಷ ತಗೋತಾಳ್ರಿ, ಮತ್ತೆ ಐದು ನಿಮಿಷಕ್ಕೆ ತಗೋರಿ ತಗೋರಿ ಅಂತೇಳಿ ಹೊಕ್ಕಾಳ್ರಿ. ಎಂಥ ಚಂದ ರಂಗೋಲಿ ಹಾಕೇನ್ರಿ ಮಾರ್ನಿಂಗ್ ಮಾರ್ನಿಂಗ್ ಎದ್ದ ತಕ್ಷಣ ನನ್ನ ಮಗ ಎಲ್ಲ ಅಳ್ಕಿಸ್ಬಿಟ್ಟಾನ ನೋಡ್ರಿ ಈಗ. ಆಮೇಲೆ ಅರಿಬಿದ್ದು ಅರಿವಿ ಎಲ್ಲ ತೊಳ್ದು ಹಾಕೀವಿ. ಆಮೇಲೆ ಏನೇ ಸಾಂಬಾರು ತೊಳ್ದು ಹಾಕಾತಾರು. ಇವರೆಲ್ಲ ಆಟ ಆಡತ್ತಾರ. ಈಗ ಅಡುಗೆ ಮಾಡ್ಕೊಂಬಿಡ್ಬೇಕು ನೋಡ್ರಿ ನಾವು. ನಮ್ಮ ವ್ಲಾಗ್ ನೋಡೋಕಿನ ಮೊದ್ಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬಡ ಬಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ಕೊತ ಸಿಗ್ತೇನೆ ರೀ. ಮತ್ತೆ ಪಟಾಕಸಿ ಹಚ್ಬೇಕು, ಪಟಾಕಸಿ.
ಕಲರ್ ಕಲರ್ ಎದ್ಯಾಕ?
ಹ್ಯಾಪಿ Deepavali ಪೋ.
ಹ್ಯಾಪಿ Deepavali. ಏನ್ ಮಾಡತ್ರ?
ಅಭಿ ಅನ್ನಿವ ಅವನಿಗೆ, ಅಭಿ ಅನ್ನ, ಅಭಿ ಅಂತಾಳ ನನ್ನ ಮಗಳು, ನಿನಗೆ ಹೆಸರು ಅಂತಾಳ, ಅಭಿ ಅಂತಾಳ. ಬರ್ತಾನ ಬರ್ತಾನ ತಡಿ, ಬರ್ತಾನ ಬರ್ತಾನ ತಡಿ.
ಯಾರ್ ಬೇಕಾ?
ಮಾಮ ಬೇಕಾ ನಿನಗ?
ಯಾರ್ ಬೇಕಾ?
ಮಾಮ ಬೇಕಾ?
ಯಾರ್ ಬೇಕು ಚಿಟ್ಟಿ?
ಮಾಮ ಇಲ್ಲ ಇಲ್ಲ, ಬರ್ತಾನ ತಡಿ ಅಂತ, ಬರ್ತಾನ ಬರ್ತಾನಂತ ನೋಡು.
ಯಾರ್ ಬೇಕು? ಯಾರ್ ಬೇಕು? ಹಾ, ಚಿಟ್ಟಿ ಚಿಟ್ಟಿ ಹೋಯ್.
ಅಡ್ಡ ಹಿಡ್ದು ಬೇಡ, ಅಡ್ಡ ಹಿಡ್ದು
ಪಟಾಕ್ಷಿ ತರ್ಲ್ಯಾ?
ಹ್ಞೂ ಹ್ಞೂ ಹ್ಞೂ
ಪಟಾಕ್ಷಿ. ಹ್ಮ್ ಅದು ಮನೇಲಿಗೇನ್ ಪಟಾಕ್ಷಿ ಹಚ್ಚಾತನು?
ಅದು ಎಲ್ಲ ತೋರ್ಸ್ ಮಾಮ. ಹೊರಗೆ ಹೋಗ್ಯಾನವ
ಎಲ್ರಿಗೇನ್ ಅದು?
ಮಾಮ, ಅಲ್ಲಿ ಹೊರಗೆ ಹೋಗ್ಯಾನತ್ತ.
ಹ್ಮ್.
ಮಾಡ್ಬೇಡಣ.
ಏ ನೋಡಕ್ಕೆ.
ಅವ್ವ ಕಯ್ಯ.
ಹೊಳ್ಳಿ ಕಟ್ ಚಿಟ್ಟಿ, ಚಿಟ್ಟಿ ಕಟ್ ಹೊಳ್ಳ.
ಬಿಡತೈತಿ ಬಿಡ, ಬರ್ತಾನ ಬರ್ತಾನ.
ನಾ ಮಾಡಿ ನೀವ ನಂದಿಟ್ಗ ನಾ ಮಾಡಿದ ಹೋಳ್ಗೆ ಹರಿದಾಳ ನೋಡ್ರಿ ಈಕೆ. ನಾ ಎಷ್ಟು ಚಂದ ಮಾಡಿ. This is my first.
ತುಪ್ಪ ಹಾಕಿ ಇದ್ರಾಗ.
ಇವ ನೋಡ್ರಿ ಹಬ್ಬ ಮಾಡಂದ್ರೆ ಹೆಂಗೆ ನಿಂತಾನು ಹೊಟ್ಟೆ ಬಿಟ್ಕೊಂಡು ವ್ಲಾಗ್ನಾಗ ಹಿಂಗೆ.
ಮಾಡದ ಆಟಕ್ಕ ಮಾಡದ ಮೋಸ.
ನನ್ನ ಮಗಳ ಆಟ ನೋಡ್ರಿ, ಇಲ್ಲಿ ರೋಡ್ನಾಗ ಹೋಗಿ ಹಾಸಿಗೆ ಹಾಸ್ಕೊಂಡು ಕುಂತಾಳ. ಅಂದ್ರೆ ಚರ ಹಾಸ್ಕೊಂಡು ಕುಂತಾಳ, ತಾಡ್ಪತ್ರೆ ಅಂತ ಅದು. ಆಕಿಗೆ ಏನು ಗೊತ್ತಿರ್ಬೇಕು ನೋಡ್ರಿ ಇದನ್ನ ಹಾಸ್ಕೊಂಡು ಕುಂದ್ರದು ಅಂತೇಳಿ. ಅಂದ್ರೆ ಊರಿಗೆ ಹೋದಾಗ ಅದ್ವಿಕನ ಜೊತೆ ಆಟ ಆಡ್ಯಾರ್ರಿ ಹಂಗೆ. ಆಮೇಲೆ ಅದ್ರ ಮ್ಯಾಗ ಕುಂತ ಬುಕ್ನ್ಯಾಗ ಅದ್ವಿಕ್ ಬರೀದ್ ನೋಡಿದ್ದಳ್ರಿ. ಹಂಗಾಗಿ ಅಲ್ಲಿ ರೋಡ್ನ್ಯಾಗ ಹೋಗಿ, ಅದು ಊರೇ ಬಿಸಿಲು ನೋಡ್ರಿ, ಬಿಸಿಲು ಯಾ ನಮೂನಿ ಐತಿ ಅಂತ ಬಿಸಿಲಾಗ ಹೋಗಿ ಕುಂತಾಳ ನೋಡ್ರಿ. ಅಣ್ಣ ಬಂದ ನೋಡ್ರಿ ಈಗ. ಅವ್ರ ಅಣ್ಣ ಬಂದು ಆಕಿ ಜೊತೆ ಜಾಯ್ನ್ ಆಗಿ ಆಟ ಆಡಕತ್ತಾನು. ಅಷ್ಟು ಚಂದ ಆಡಿಸ್ತಾನ್ರಿ ಅವಂತೂ. ಮತ್ತು ರೋಡ್ನ್ಯಾಗ ಗಾಡಿ ಅಂತೂ ಜಗ್ಗ ಅಡ್ಡಾಡ್ತಾವ್ರಿ. ಗಾಡಿದು ಮತ್ತು ದನಗಳಂತೂ ಓಡಾಡ್ತಾವ, ಅದ್ರದ್ದು ಅಂಜಿಕೆನೇ ಇಲ್ಲ ನೋಡ್ರಿ. ಎಮ್ಮಿಗಳು ಬಂದು ಅಂಜಿಕೆನೇ ಇಲ್ರಿ, ಎದ್ದು ಬರವಲ್ರಿ ಈಕಿ. ಆ ನಮೂನಿ ಧೈರ್ಯ ಅದ ನೋಡ್ರಿ ಈಕಿ. ಅಷ್ಟು ಸ್ಟ್ರಾಂಗ್ ಅದಾಳ್ರಿ ನನ್ನ ಮಗಳು. ನೋಡ್ರಿ, ಅವ್ರು ಹೊಂಟ್ರು ಹಂಗೆ ಕುಂತ್ಬಿಟ್ಟಾಳು.
ಹೇಳ.
ನನ್ನ ಮಗಳು ಎದ್ದು ಬಿಟ್ಟಾಳ ನೋಡ್ರಿ ಈಗ ಮಕ್ಕೊಂದಕ್ಕೆ. ಅಡ್ಗೆ ಮುಗಿಸಿದ್ವಿ. ಅಮ್ಮಾರಿನ ಚಕ್ಲಿ ಮಾಡತ್ತಾರು. ಈಕಿ ನೋಡ್ರಿ ಬಾಳೆ ಅಂತ ತಿನ್ನತ್ತಾಳ ಬಂದ. ಅಡ್ಗೆ ಏನೇನು ಮಾಡ್ಯಾವ ಅಂತ ಆಮೇಲೆ ತೋರಿಸ್ತೇವ್ರಿ. ಬಂದು ರೆಡಿ ಮಾಡಿ ಮತ್ತೆ ವಾಪಸ್ ಬೈಕ್ ತೊಳ್ಕೊಂಬರಕ್ಕೆ ಹೋಗ್ಯಾರು ನೋಡ್ರಿ. ಈಕೆಗೆ ಅಂಬು ಅಂದ್ರೆ ಭಾಳ ಇಷ್ಟ, ಹಂಗಾಗಿ ಅಂಬು ಅನ್ನತ್ತಾಳು.
ಹ್ಞೂ ಹೌದಾ ಹೌದಾ?
ಅದಿಲ್ಲ. ಲಕ್ಷ್ಮೀ ಪೂಜೆ ಮಾಡೋದು ಬಾಕಿ ಐತಿ. ಲಕ್ಷ್ಮೀ ಪೂಜೆ ಮಾಡಿ ಎಲ್ಲ ಗಿಡದ ಪೂಜೆ ಮಾಡ್ಬೇಕು ನೋಡ್ರಿ. ಶೊಂಡಿ ನೋಡ್ರಿ ಈಕಿ ಶೊಂಡಿ.
ಬೋನ ಹೇಳಪ್ಪ, ಊಟ ಮಾಡಿಸ್ತಾನೆ. ಹ್ಯಾಪಿ Deepavali ಚಿಟ್ಟಕ್ಕ ಹೇಳ. ಹ್ಯಾಪಿ Deepavali. ಏನು? ಹ್ಞೂ ಏನದ? ಆ
ಎಷ್ಟು ಮೆತ್ತಗದ ನೋಡ್ರಿ.
ಸುಂದ್ರಿ ಏನದ?
ಇಂಥ ಸೀರೆಗಳು ತಂದು ಇವ್ರು ಜಾಸ್ತಿ ಮಾರ್ತಾರೆ ಇಲ್ಲಿ.
ಹ್ಯಾಪಿ Deepavali ಅಂತ ಹೇಳ. ಹ್ಯಾಪಿ ಹ್ಯಾಪಿ ಹೇಳ.
ನೆಕ್ಸ್ಟ್ ನಾನು ನೋಡ್ರಿ ಎಲ್ಲ ಅಡುಗೆದು ಮುಗಿಸ್ಕೊಂಡು ಲಕ್ಷ್ಮೀ ಪೂಜೆಗೆ ರೆಡಿ ಮಾಡಾಕ ಕುಂತೇನಿ. ಲಕ್ಷ್ಮೀ ಸಾರಿ ಉಡ್ಸಾಕ ಕುಂತೇನಿ.
ಓಯ್
ನನ್ನ ಮಗಳು ನೋಡ್ರಿ ಮನೆ ತುಂಬ ಓಡಾಡಕತ್ಬಿಟ್ಟಾಳ ಅಂಗಿ ಕಳದ. ಯಾಕಂದ್ರೆ ಒಂದು ದಿನಕ್ಕೆ ಒಂದು ನಾಲ್ಕು ಅಂಗಿರ ಚೇಂಜ್ ಮಾಡ್ತಾಳ್ರಿ ನೀರಾಗೆಲ್ಲ ಆಟ ಆಡಿ.
ಓಯ್ ಸುಂದ್ರಿ,
ನೀರೊಳಗೆ ಮೀನು ಇರ್ತೈತಲ್ರಿ, ಹಂಗೆ ಅದಾಳ್ರಿ ಈಕಿ.
ಹ
ನೀರಂದ್ರೆ ಅಷ್ಟು ಇಷ್ಟ ನೋಡ್ರಿ ಈಕಿಗೆ.
ಏನದ?
ಏನ್ ಕೈ? ಹ್ಮ್.
ನೋಡ್ರಿ, ಐದು ಗಂಟೆ ಆಗೈತಿ ಟೈಮ್, ಇನ್ನೂ ಪೂಜೆ ಮುಗಿಯತ್ತಿಲ್ಲ ನಮ್ದು. ಯಾಕಂದ್ರೆ ಎಷ್ಟೊತ್ತರ ಅಡುಗೆ ಅದು ಮಾಡಿ ಹೊರಗೆ ಲಕ್ಷ್ಮಣ್ ರೆಡಿ ಮಾಡಿ ಈಗ ಒಳಗೆ ಬಂದೇನ್ರಿ. ಒಳಗೇನು ಜಾಸ್ತಿ ಫೋಟೋ ಇಲ್ರಿ, ಭಾಳ ಇಲ್ರಿ ಅಷ್ಟ. ಹಂಗಾಗಿ ಈಗ ಮಾಡಾತೀನಿ. ಹೊರಗೆ ಒಂದ್ಸಲ ನೋಡ್ಕೊಂಬರ್ರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡ್ರಿ.
ಫೈನಲಿ ಹೊರಗೆ ಲಕ್ಷ್ಮಿಗೆಲ್ಲ ರೆಡಿ ಮಾಡಿ ಒಳಗೆ ಹೋಗಿ ಪೂಜೆ ಮಾಡತ್ತಿದ್ ನೋಡ್ರಿ. ಆಮೇಲೆ ಕೇಳಬೇಡ್ರಿ ಎರಡೆರಡು ಲಕ್ಷ್ಮಿ ರೆಡಿ ಮಾಡ್ರಿ ಅಂತೇಳಿ. ಅಂದ್ರೆ ಈ ಕಡೆ ಗಾಡಿ ಮುಂದೆ ಲಕ್ಷ್ಮಿನ ಮಾಡಿ ಇಡ್ತಾರೆ, ಹಾಗಾಗಿ ಎರಡೆರಡು ಕೊಡಕ್ಕೆ ಸೀರೆ ಉಡ್ಸಿದ್ದೆ. ಆಮೇಲೆ ರಂಗೋಲಿನ ಹಾಕ್ಕೊಂಡಿದ್ನಿ ಒಳಗೆ. ಹುಡುಗರು ಬೇರೆ ಅಳ್ಕಸ್ತಾರಂತೇಳಿ ಅಡ್ವಾನ್ಸ ವಿಡಿಯೋ ತೊಗೊಂಡು. ಆಮೇಲೆ ಇಲ್ಲಿ ನೋಡ್ರಿ, ಇವ್ರು ಸೈಕಲ್ ತೊಳೆದು ನಿಂದರ್ಸ್ ಅಂತ ಹೇಳಿದ್ದೆ. ಅದ ಸೈಕಲ್ ತೊಗೊಂಡು ಆಟ ಆಡಕತ್ಬಿಟ್ಟಾನ ಅದಕ್ಕೆ. ಆಮೇಲೆ ನಮ್ಮ ಅಕ್ಕನೂ ರಂಗೋಲಿ ಹಾಕಿದ್ಲು. ಅಲ್ಲಿ ಒಳಗೆ ಪೂಜೆ ಮುಗಿಸ್ಕೊಂಡು ಬಂದು ಮತ್ತೆ ಇಲ್ಲಿ ಹತ್ತಿ ಗಿಡಕ್ಕೆ ಪೂಜೆ ಮಾಡಿದ್ನಿ ನೋಡ್ರಿ. ಹತ್ತಿ ಗಿಡದಿಂದ ಭಾಳ ಪ್ರಯೋಜನಗಳದಾವಂತ ಕೇಳ್ಪಟ್ಟೇನಿ ರೀ. ಯಾಕಂದ್ರೆ ಹತ್ತಿ ಗಿಡ ಅನ್ನೋದು ಮಕ್ಕಳ ಫಲ ಅಂತ್ರಿ. ಅಂದ್ರೆ ನಾಲ್ಕು ತಿಂಗ್ಳದ ಏನು ಕಳ್ ಕುಬ್ಸ ಮಾಡ್ತಾರಲ್ರಿ, ಅವಾಗ ಯೂಸ್ ಮಾಡ್ತಾರಂತ್ರಿ ಹತ್ತಿ ಗಿಡ ಮತ್ತು ಆಮೇಲೆ ಹತ್ತಿ ಕಾಯಿನ. ಅದು ಬಿಟ್ರೆ ಈಗ ರೀಸೆಂಟಾಗಿ ಕೇಳಿದ್ದಂದ್ರೆ ರೀ, ಕ್ಯಾನ್ಸರ್ ಇರ್ತೈತಲ್ರಿ ಅವ್ರಿಗೇನೋ ಅದ್ರದ್ದು ಬೇರು ಇರ್ತೈತಲ್ರಿ, ಬೇರು ಕಿತ್ತಿ ಒಂದು ಬಾಟಲ್ ಒಳಗೆ ಹಾಕಿದ್ರೆ ಅದು ನೀರು ಬಿಡ್ತದಂತ್ರಿ. ಆ ನೀರು ಆ ಕ್ಯಾನ್ಸರ್ ಪೇಷಂಟ್ಗಳಿಗೆ ಕುಡ್ಸಿದ್ರೆ ಕ್ಯಾನ್ಸರ್ ಏನೋ ಕಡಿಮೆ ಆಗ್ತೈತೆ ಅನ್ನೋದು ಕೇಳೀನಿ ರೀ. ನನಗೂ ಗೊತ್ತಿರಲಿಲ್ಲ ರೀ. ಆಮೇಲೆ ಹೊರಗೆಲ್ಲ ಗಾಡಿ ಮುಂದೆ ಲಕ್ಷ್ಮೀನ ಕುಂದ್ರಸೀವ್ರಿ. ಈಗ ಒಳಗೆ ಅಂದ್ರೆ ಹಿಂದೆ ಲೈಟ್ ಹಾಕಿದ್ದಿಲ್ಲ ರೀ, ಎರಡು ಲೈಟ್ ಇದ್ದವು, ಅವು ಎಲ್ಲ ಹೋಗಿದ್ವು. ಅದಕ್ಕೆ ನಮ್ಮ ಮನೆಯವ್ರು ಹೊಸವು ತಂದು ಸೆಟ್ ಮಾಡಾತಾರ ನೋಡ್ರಿ. ನೆಕ್ಸ್ಟ್ Deepavali ಅಂದ್ರೆ ದೀಪ ಇಲ್ಲಾರ್ದಂಗೆ ಹೆಂಗೆ ರೀ? ಹಂಗಾಗಿ ನಮ್ಮ ಅಕ್ಕ ಹೊರಗೆ ರಂಗೋಲಿ ಹಾಕಿ ದೀಪ ಹಚ್ಚಿಡಾತಾಳೆ ಎಲ್ಲ ಕಡೆ ಕಟ್ಟಿ ಮ್ಯಾಗ. ಅದು ಫೈನಲ್ ಆಗಿ ಹಿಂಗೈತೆ ನೋಡ್ರಿ. ಆಮೇಲೆ ಗಾಳಿ ಒಂದು ಭಾಳ ಇತ್ತು ರೀ, ಹಾಗಾಗಿ ಜಾಸ್ತಿ ದೀಪಗಳು ಉರಿಲೇ ಇಲ್ರಿ ಅವು.
ಎಲ್ಲರಿಗೂ Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಎಲ್ಲಾರ ಬಾಳೊಳಗೂ ಬೆಳಕಾಗ್ಲಿ ಅಂತ ಹೇಳಿ ಕೇಳ್ಕೊತೀನಿ ನೋಡ್ರಿ. ನನ್ನ ಮಗಳಿಗೆ ನಿದ್ದೆ ಬಂದೈತಿ ಈಗ. ಆಮೇಲೆ ಇಲ್ಲಿ ಜಾಸ್ತಿ ಗಾಳಿ ಐತಿ, ಹಂಗಾಗೆಲ್ಲ ಹಾರಾಕತ್ತಾವ್ರಿ ಅವು. ಆಕಿನ ಇರ್ಲಾಕ್ ಬಿಡಾತೀನಿ ರೀ. ಜಸ್ಟ್ ಈಗ ಮುಗೀತ್ರಿ ಎಲ್ಲ ಪೂಜೆನು. ಆಮೇಲೆ ನಮ್ಮ ಅತ್ತೆಯವ್ರ ಮನೆಗೆ ಹೋಗಿ ಬಂದೆ ರೀ. ಹೋಗಿ ಬಂದು ಈಗ ರೆಡಿ ಆಗೇನ್ರಿ. ನನ್ನ ಮಕ್ಳ ಬಿಡಾಕತ್ತಿಲ್ರಿ ಗಾಡಿ ಮಾಡಾಕ. ಇನ್ನು ನೆಕ್ಸ್ಟ್ ಸ್ವಾಮಿಯವ್ರಿಗೆ ಕರೆಸಿ ಪೂಜೆ ಮಾಡ್ಬೇಕ್ರಿ ಗಾಡಿದು. ಆಮೇಲೆ ನಮ್ಮ ಮದ್ವೆಕ್ಕನ್ ಸೈಕಲ್ದು ಹಂಗೆ ಇಟ್ಬಿಟ್ಟಿದ್ದೇವೆ. ಇವತ್ತು ತೊಳ್ಯಾಕ ಹೇಳಿದ್ದೆ ನನ್ನ ಗಂಡಗ, ಹಂಗಾಗಿ ತೊಳ್ದಾರಿ. ಅವ ನೋಡ್ರಿ, ಊಟ ಮಾರ್ನಿಂಗ್ ಉಂಡಾನ್ರಿ, ಮಧ್ಯಾಹ್ನ ಒಂದ್ ನಾಲ್ಕು ತುತ್ತು ಉಂಡಾನ್ರಿ. ಈಗ ಪಟಾಕಸಿ ಕೊಡತನ ಊಟ ಮಾಡಿಲ್ಲ ನೋಡ್ರಿ. ಅದಕ್ಕೆ ಈಗ ಊಟ ಉಣ್ಸಾತಾರ ಅವ್ರ ಡಾಡ. ನಿಂಗೇನ್ ಬೇಕು?
ಈಕಿ ನೋಡ್ರಿ, ಆಕಿ ಮುಕ್ಕೋತಾಳ ಅಂತೇಳಿ ಒಂದು ವಿಡಿಯೋ ಮಾಡಂತ ಹೇಳಿ ವಿಡಿಯೋ ಮಾಡ್ಸಾಕತ್ತಾಳ್ರಿ. ಆಕಿಗೆ ನಿದ್ದೆ ಬಂದೈತ್ರಿ ಈಗ, ಹಂಗಾಗಿ. ಚಿಟಿ ಹಾಯ್ ಮಾಡ್ಲೇ ಇಲ್ಲೇ ಚಿಟಕ್ಕ.
ವಾ,
ಅವ್ರಿಗೆ ಪಟಾಕಿ ಹತ್ತೈತ್ರಿ ನೋಡ್ರಿ.
ಆ್ಯಕ್ಚುಲಿ ನಾವು ನಮ್ಮ ಮನೆಯೊಳಗೆ ಎರಡೆರಡು ಸಾರಿ ತಗೊಂಡು ಬ್ಲೌಸ್ ಎಲ್ಲ ಆರಿ ವರ್ಕ್ ಮಾಡಕ್ಕೆ ಕೊಟ್ಟು ಬಂದು ಎಷ್ಟೆಲ್ಲ ಖುಷಿಯಿಂದ ಅಲ್ಲಿ <laughs> ಮಾಡ್ಬೇಕು ಅನ್ಕೊಂಡಿದ್ವಿ. ಈಕಿ ಮಿಸ್ ಆದ್ರೂ ಪರವಾಗಿಲ್ಲ, ಇವತ್ತು ನಿನ್ನೆ ಹೊಂಟಕಿ ವಾಪಸ್ ಕರ್ಸ್ಯಾಳ ನೋಡ್ರಿ. ಈಕಿ ಹುಬ್ಳಿಯಿಂದ ಹೋಗಿ ಅರ್ಧ ದಾರಿಗೆ ಬಂದೇನಿ, ಅದ ಒಂಚೂರು ಬೇಜಾರ್ರಿ, ಬಟ್ ಪರವಾಗಿಲ್ರಿ. ಎಲ್ಲಿದ್ರು Deepavali ಹಬ್ಬ ಚಂದ ಮಾಡೋಣ್ರಿ, ಹೌದಿಲ್ಲ ಚಿಟಮ್ಮ?
ಅಷ್ಟೇ.
ಹ್ಞೂ
ನೀವು Deepavali ಹೆಂಗೆ ಆಚರಿಸಿರಿ ಅಂತೇಳಿ ಕಮೆಂಟ್ ಒಳಗೆ ಕಮೆಂಟ್ ಮಾಡ್ರಿ. ನಮ್ಮ ಅಮ್ಮಾರ ಸೀರೆ ಉಟ್ಕೊಂಡ್ರೆ ಇಲ್ಲಿ ಕುಂತಾರ ನೋಡ್ರಿ.
ಹಾಂ, ಫೋಟೋ ಹೊಡಿ.
ನೋಡ್ರಿ ಅವ್ನ ಪಟಾಕಸಿ, ಯಾವ್ದು ಸಿಗರೇಟ್ ಪಟಾಕಸಿ ಅವ ಬಿಡಿ ಪಟಾಕಸಿ ಅಲ್ಲಿ ಏನಾತಿದ್ರು ಅವು ಸಿಗರೇಟ್ ಪಟಾಕಸಿ ಅಂತ ನೋಡ್ರಿ ಅವ. ಹೂವ ಐಕಿ ನೋಡ್ರಿ, ಅದನ್ನ ಕೊಡೋಣ ಸುಮ್ಮನೆ ಆಗ್ತಾಳ್ರಿ. ಅಲ್ಲಿ ಹಚ್ಚಿಸ್ಕೋ, ಶಿಲ್ಪಿ ಕಡೆ ಹಚ್ಚಿಸ್ಕೋ. ಅದಿರೋದು ಇಟ್ಟು ಪಟಾಕಿ ರೀ, ಬಟ್ ಸೌಂಡ್ ನೋಡ್ರಿ ಕಿವ್ಯಾಗ ಹಂಗ ಕಿವಿನ ಬಂದ್ ಆಗ್ಬೇಕು ನೋಡ್ರಿ. ಆ ನಮನಿ ಸೌಂಡ್ ಬರ್ತಾವು. ಈಕಿ ದೀಪ ಹಚ್ಚಾತಾಳ್ರಿ, ಬಟ್ ಗಾಳಿಗೆ ಅದನ್ನ ನಿಲ್ಲಾಕತ್ತಿಲ್ಲ. ಆಕಿಗೆ ದೀಪ ಹಚ್ಕೊಡೋಣ ಅದ ನೋಡ್ರಿ.
ಇರಮ್ಮ ಇರಮ್ಮ, ಹೋಯ್ತ್ ನೋಡ. ಅಮ್ಮ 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 ಯಮ್ಮ ಯಮ್ಮ ಹೇಳ
ಇಲ್ಲಿನ ದೀಪ ಹಚ್ಚಿಟ್ಟಿಲ್ಲ, ಇನ್ನ ಎಷ್ಟೊತ್ತಿಗೆ ಗೊತ್ತಿಲ್ಲ ಪೂಜೆ.
ಉದ್ದಿನ ಕಡೆ ಹಚ್ಕೊಂಡು ಹತ್ತಗನೆ.
ಸಂಚನ ಬೇರೆ ಉಪವಾಸ ಅದೇವಿ.
ತಡಿ.
ನಮ್ಮ ಮನೆಯವರು ತವ್ರ ಮನೆಯೊಳಗೆ Deepavali ಮಾಡಿ ಇಷ್ಟು ದಿನ, ಈ ವರ್ಷ ಇಲ್ಲಿ ಬಾ ಅಂಥೇಳಿ ಕರ್ಸ್ಕೊಂಡಾರು. ಬಟ್ ಅವ್ರಿಗೆ ಏನು ಫೀಲ್ ಅನ್ಸಾಕತ್ತಿಲ್ರಿ, ಫೀಲ್ ಅನ್ಸಂಗೂ ಇಲ್ರಿ ಅವ್ರಿಗೆ. ನಾರ್ಮಲ್ ರೀ, ಸುಮ್ಮನೆ ಬಾ ಅನ್ನೋದ್ರಿ, ಬಂದೀವ್ರಿ. ವರ್ಷ ಇರ್ತಿದ್ದಿಲ್ರಿ, ಈ ವರ್ಷ ಅದೇವಿ ಬರ್ರಿ ಬರ್ರಿ ಅಂತೇಳಿ ಹಬ್ಬಕ್ಕಿನ್ನ ನಾಲ್ಕು ದಿನ ಐತ್ರಿ, ಅವಾಗ ಕರ್ಸ್ಕೊಂಡಾರು.
ವರ್ಷ ನನ್ನ ಮಕ್ಳು ನನ್ನ ಹೆಂಡತಿ ಅಲ್ಲಿ ಮಾಡ್ತಿದ್ರ, ಮತ್ತು ನನ್ನ ಮಕ್ಳು ನಾವು ಮಾಡ್ಬೇಕಲ್ಲ ಹಬ್ಬ, ನಮಗೆ ಬೇಸರ ಅನ್ಸುತ್ತೆ.
ಇಲ್ಲಿ ಹಚ್ಚಿದಂದ್ರ ಹೊಡಿತನ ಗ್ಯಾರಂಟಿ. ಹ್ಮ್ you shit,
ಅದಕ್ಕೋಸ್ಕರ ಇಲ್ಲೇ ಬರ್ರಿ, ಎಲ್ಲ ಮಕ್ಳು ಕರ್ಕೊಂಡು ಮಾಡೋಣ ಅಂತ
ಅಲ್ಲಿ ಈಕಿನ ಹೋಗ್ಬೇಕು, ಕರ್ಕೊಲ್ಲಿ ನೋಡಿಲ್ಲಿ.
ಆದ್ರ ಮಾರ್ನಿಂಗಿಂದ ಕಾಲ್ ಮಾಡಿ ಅಳಾಕತ್ತಾರಿ ನಮ್ಮ ಮನಿಯೊಳಗೆ.
ಅನ್ಸಿದ್ದೆ.
ಯಾಕಂದ್ರೆ ತವ್ರ ಮನಿಯೊಳಗೆ ಅಕ್ಕ ತಂಗಿಯರೆಲ್ಲ ಕೂಡಿ ಹಬ್ಬ ಮಾಡ್ತಾರೆ ವರ್ಷ.
ಸರಿಯಾಗಿ ಸುಡ್ದತ್ ನೋಡಿ ಚಿಟಿ ಕಾಲ.
ಬಟ್ ಈ ವರ್ಷ ಇಲ್ಲ, ನೆಕ್ಸ್ಟ್ ಇಯರ್ ಬರ್ತೇನೆ ತಗೋ ನೋಡ್ರಿ ಅವರಿಗೆ. ನಮ್ಮ ಮನೆಯವ್ರ ಫೀಲ್ ಕೇಳ್ರಿ ಹೆಂಗ ಅನ್ಸತೈತಿ ಅಂತೇಳಿ.
ಸರಿ
ಫೀಲ್ ಖುಷಿ ಆಗತೈತಿ, ಯಾಕಂದ್ರೆ ವೈಫ್ ನನ್ನ ಮಕ್ಳು ನಮ್ಮ ಜೊತೆ ಹಬ್ಬ ಮಾಡಾತಾರ ಅಂದ್ರೆ ಎಲ್ಲರಿಗೂ ಖುಷಿನೇ ಇರ್ತೈತಿ.
ಹಚ್ಚ ಕೊಡ್ತೀನಿ, ಇರು ಇರು.
ಹ್ಮ್
ಯಾಕಂದ್ರೆ ಅವರಲ್ಲಿದ್ದು ನಾವು ಇಲ್ಲಿದ್ದು ಹಬ್ಬ ಮಾಡ್ಬೇಕಾದ್ರೆ ಒಂಥರ ಮನ್ಸಲ್ಲೇ ಇಲ್ಲೇ ಓಡಾಡ್ತಿರ್ತೈತಿ, ಅವಾಗ
ಹ್ಮ್
ಬಿದ್ಗಿದ್ದಿ ಸರಿ ತಾಯಿ.
ಬೇಜಾರಾಕಿರ್ತೈತಿ, ಈಗ ಖುಷಿ ಆಗತೈತಿ. ಹ್ಯಾಪಿ.
ಹ್ಞೂ ಹಿಡ್ಕೋ.
ಸುಡ್ತೈತಿ, ಕೈ ಸುಡ್ತೈತಿ ವೇದ.
ಆಕೆ ನೋಡ್ರಿ ಹಿಡ್ಕೋತೀನಿ ಹಿಡ್ಕೋತೀನಿ ಅನ್ನತಾಳ, ಕೊಟ್ರ ಕೊಡ್ಲಿ ಹಿಡ್ಕೋತಾಳ ನೋಡ್ರಿ. ಆ ನಮ್ಮ ಮನಿ ಉಡಾಳದ ನೋಡ್ರಿ. ಆಮೇಲೆ ನಮ್ಮ ಮನಿಯವ್ರ ಚ ಸಾಂಗ್ ರಿಲೀಸ್ ಆಗೈತಿ, ಏನ ಯಾರು ನೋಡಿಲ್ಲ ನೋಡಿ ನೀವು.
ಆಕಿದ್ ಕೊಡ್ರ ತೆಗಿಯೋಲೆ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ರಿ.
ಹೊಂಟ್ಲಕ್ಕದ
ಆಕೆ ನೋಡ್ರಿ ದೀಪ ಇಷ್ಟೊತ್ತನ ಅಳಾತಿದ್ಲ, ದೀಪ ಬೇಕಂತ ನೋಡ್ರಿ, ಈಗ ಹಚ್ಕೊಡ್ಬೇಕಂತ ಹಂಗಾಗಿ ಹಚ್ಕೊಟ್ಟೈತಿ, ಆಟ ಆಡಾತಾಳು.
ಶಿಲ್ಪ
ಇಲ್ಲಿ ನೋಡ್ರಿ ಫುಲ್ ಪಟಾಕಿ ಸೌಂಡ್. ದೀಪ ಬಂದ್ ನೋಡ್ರಿ ಈಗ.
ಹುಡುಕೊಂಬರ್ಬೇಕು ಹಂಗೆ ಕೊಡಕ್ಕೆ ಹೋಗ್ತದೆ.
ಇವತ್ತೆಲ್ಲ ಮಾಡ್ಬೇಕಂದ್ರ ಫುಲ್ ಇಡೀ ದಿನ ಸುಸ್ತಾಗೈತ್ರಿ. ಯಾಕಂದ್ರ ಎರಡ್ ಗಂಟೆಗೆಲ್ಲ ಅಡಿಗೆ ಮುಗ್ದೈತ್ರಿ. ಎರಡ್ ಗಂಟೆಯಿಂದ ಬರೀ ಲಕ್ಷ್ಮೀ ಪೂಜೆನ ಮಾಡೋದಾಗೈತ್ರಿ. ಇವ್ ನೋಡ್ರಿ ಸಣ್ಣ ಹುಡುಗರ ಜೊತೆ ಸಣ್ಣ ಹುಡುಗಾಗ್ಯಾನ.
ಹಾಗೆ ಕೈ ಸುಟ್ಕೊಂಡಿದ್ನಿ ಕೊಂಡಿದ್ನಿ
ಸಾಕ್ ಚಿಕ್ಕಮ್ಮ, ನಡಿ.
ಇಲ್ಲಿ ನೋಡ್ರಿ ಗಣಪನ ಹಬ್ಬದಾಗ ಕೈ ಸುಟ್ಕೊಂಡಿದ್ದ. ಯಾರು ಹಿಂಗ ಮಾಡಾಕ್ ಹೋಗ್ಬೇಡ್ರಿ.
ಎಲ್ಲ ಚರ್ಮ ಐತಿ.
ತಡಿ ತಡಿ, ಇಲ್ಲೊಂದ್ ಐತಿ, ಇಲ್ಲಿ ಹಚ್ಚುನ್ ಬಾ ಇಲ್ಲಿ. ಸರಿ ಸುಮ್ನಿರು.
ಬಟ್ ನಾವು ಪಟಾಕ್ಷಿ ತಂದೇವಿ, ಹ್ಮ್ ಹಚ್ತೇವಿ.
ಆಮೇಲೆ
ಎಲ್ಲಾರ್ದು ಖಾಲಿ ಆಗ್ಲಿ, ಆಮೇಲೆ ನಮಗೂ ಹಚ್ತೀವಿ.
ಹ್ಮ್ ಹ್ಮ್ ಮಳಿ ಬರಾಕತ್ತು, ಮುಗೀತು ನೋಡಲ್. ಪೂಜೆ ಯಾವಾಗ ಮಾಡ್ತೀರಿ?
ನೋಡ್ರಿ ಮಳಿ ಬರಂಗ್ ಬೇರೆ ಆಗೈತಿ ನೋಡ್ರಿ.
ಮಳಿ ಬರಂಗ ಆಗೈತಲ್ಲ, ಮಳಿ ಬರಾಕ.
ಬಂತ್ರಿ ಕರೇನು. ಲೈಟ್ ಹಾಕ್ಯಾರ ನೋಡ್ರಿ ಇವತ್ ನಮ್ಮ ಮನೆಯವರು.
ಹಿಂದೆ ದೀಪ ಐತಿ, ಹುಷಾರ.
ಬಾ ಚಿಕ್ಕಮ್ಮ, ಇಲ್ಲಿ ಕುಂದ್ರ. ನಾನ್ ನಿನಗ
ಇಲ್ಲೆಲ್ಲಾ ದೀಪ ಹಚ್ಚಿದೇವ್ರಿ, ಬಟ್ ಗಾಳಿಗೆ ಹಾರಾತಾವ್ ನೋಡ್ರಿ ಅವು.
ಕುಂದ್ರ, ಕುಂದ್ರ, ವಿದ್ಯುತ್ ಫೋಟೋ ಹೊಡಿ ಪಟ್ನ.
ಫುಲ್ ಗಾಳಿ ಐತಿ. ನೀವು Deepavali ಗಂತನ ಗಾಡಿ ರೆಡಿ ಮಾಡ್ಸ್ಯಾರ ನೋಡ್ರಿ.
ವಿದ್ಯಿ
ಮೊದ್ಲು ಅದ್ವಿಕಂತ ಅಷ್ಟ ಹೆಸರು ಇತ್ತ, ಈಗ ವೇದ ಅಂತ ಹಾಕ್ಸ್ಯಾರಿ. ಆಮೇಲೆ ಇಲ್ಲೇ my love ಅಂತ ಹಾಕ್ಸ್ಯಾರ ನೋಡ್ರಿ. ಅದ ನೆಸೆಸಿಟಿ ಇರ್ಲಿಲ್ಲ ಅನ್ಕೋತೀನಿ ರೀ, ಹಾಕ್ಸ್ಯಾರ.
ಹೊಡಿತೀನಿ ಈಗ ಅವ್ರನ್ನ.
ಅಂದ್ರೆ ಸಣ್ಣ ಹುಡುಗರ ಗತೆ ಹಾಕ್ಸ್ಯಾರ ರೀ. ಆಮೇಲೆ ಇಲ್ಲಿ ಕಡೆ ಯೂಟ್ಯೂಬ್ ನೇಮ್ ಹಾಕ್ಸ್ಯಾರ, ಚಾನಲ್ ಹೆಸರು. Deepavali ಸಂಬಂಧ ಅಂತಾನೆ ಇಷ್ಟೆಲ್ಲ ರೆಡಿ ಮಾಡ್ಸ್ಯಾರ ನೋಡ್ರಿ.
ಕುರ್ಕಿ ಜಲ್ದಿ ಹಿಡಿ ಅನ್ನ ಇನ್ನಲ್ ಮ್ಯಾಗ
ಆಮೇಲೆ ಆಚೆ ಕಡೆ ನಮ್ಮ ಮದ್ವೆಕ್ ನಂಬರ್ ರೀ. ಈಕಿ ಫೋಟೋ ಹೊಡಿಯನ ತಡ್ರಿ, ಸಿಗ್ತೇನೆ ತಡ್ರಿ ವಾಪಸ್ ನಿಮ್ಗೆ ವಿಡಿಯೋಕ.
ನಂದು ಇಟ್ಕೊಂಡ್ ಜಲ್ದಿ ಜಲ್ದಿ ಚಿಕ್ಕಕ್ಕ, ಜಲ್ದಿ ಜಲ್ದಿ ತೆಳಕ್ ಕುಂದ್ರಿ, ಹೇಳ್ತೀನಿ ತೆಳಕ್. ಹ್ಯಾಪಿ Deepavali.
ಹ್ಯಾಪಿ Deepavali.
ಶಟ್ ಪಟ್ಟಡ
ಫೋಟೋ ಕ್ಲಿಕ್ ಮಾಡ ಹಂಗಾದ್ರ.
ಅಲ್ಲಿ ಬ್ಯಾನರ್ ಕಡೆ ಇಟ್ಕೊಂಬ. ನಂದು ಹೆಂಗೈತಿ?
ಮೊದಲು
ನೀವು ಎಷ್ಟೊತ್ತು ಬರ್ಲಿಲ್ಲ, ಈಗ ಬರಾತ ನೋಡ್ರಿ. ಪಟಾಕಿ ಹೆಚ್ಚು ಅಂತ ಈಗ ಸುರ್ಸುರ್ ಬತ್ತಿ ಹಚ್ಚಾತಾರು.
ಕಡ್ಡಿ ಪಟ್ನ ಕಡ್ಡಿ.
ಒಂಬತ್ತು ಹದಿನಾಲ್ಕು ಆಯ್ತ್ರಿ. ಸ್ವಾಮ್ಯಾರ ಬರವಲ್ರಿ, ಯಾಕಂದ್ರ ಮನೆ ಮನೆಗೂ ಪೂಜೆ ಮಾಡಿಸ್ತಾರ, ಹಂಗಾಗಿ ಬಂದಿಲ್ರಿ ಇನ್ನ ಅವ್ರು.
ಲೇ ಹತ್ತ ಹೋಗತ್ತಲೇ ಹತ್ತ ಹಚ್ಚ.
ಅವ್ರು ಬಂದಿಂದ ಪೂಜೆ ನೋಡ್ರಿ, ಅವ್ರಿಗೋಸ್ಕರ ವೇಟ್ ಮಾಡತ್ತೀವಿ. ಆಗ ರೆಡಿ ಆಗೈತಿ ಎಲ್ಲ. ಸೊ ಅವ್ರು ಯಾವಾಗ ಬರ್ತಾರ ನೋಡೋಣ ಬರ್ರಿ. ಅಲ್ಲಿವರೆಗೂ ವೇಟ್ ಮಾಡ್ರಿ ನೀವು, ತೋರಿಸ್ತೇವಿ ಪೂಜೆ ಹಂಗ ಇರ್ತೈತೆ ಅಂತೇಳಿ. ಈಗ ಪಟಾಕಿ ಹಚ್ಚಾಕ ಹೊಂಟಾಳು. ಆ ಹುಡುಗಿನ ತಗೊಂಡ ತಗೋ ದೀಪ ಆಕಿನ.
ಹಾ ಹಿಡಿ ಬಾ, ಇಲ್ಲಿ ಹಚ್ಬಿಡ್ಲೆ, ಇಲ್ಲಿ ಹಿಡ್ಕೊಳ್ಳಿ. ಆ ಕಡೆ ಹೋಗೋದು.
ಏ ಅವನ್ ಹಚ್ಚದಲ್ಲ, ಟಪ್ ಟಪ್ ಅಂತ ಹೋದಿ ತಪ.
ನೋಡ್ರಿ ಬೇರೆ
ಸರಿ ಸರಿ ಆತು.
ಮುಗೀತ್ ನೋಡ್ರಿ. ಈಗ ಹಚ್ಚಾಕತಿ, ಸ್ಯಾಟಿಸ್ಫೈ ಇಲ್ರಿ.
ಅದನ್ನು satisfy ಪೂಜೆ ಆದ್ಮೇಲೆ
The ಪೂಜೆಗಿಂದ ಹಚ್ಬೇಕಂತ್ರಿ. ಏನ್ ಮಾಡ್ತೀರಿ, ಮಳಿ ಬೇರೆ ಬರಾತೈತಿ, ಹಂಗಾಗಿ ವೇಸ್ಟ್ ಆಕಾವಂತ ನಾನ್ ಆತೀನಿ. ಹಚ್ಚೋದಿನ ಹಚ್ಬೇಕಲ್ರಿ.
ವೇಸ್ಟ್ ಆಗೋಲ್ಲ, ನಾಳೆ ಹಬ್ಬ ಐತಿ.
ನಾಳೆ ಹಬ್ಬಿದ್ರ ಲಕ್ಷ್ಮೀ ದಿನ ಹೊಡದ್ರನ ಚಂದ ಅವು ಪಟಾಕಿ.
ಲಕ್ಷ್ಮೀ ದಿನಾನ ನಾಳೆ.
ಹ್ಮ್
ಪಟಾಕಿ ಬತ್ತಿ ಹಚ್ಚೋನು ಹಚ್ಚೋನು.
ಹಚ್ಚಲ್ ಮೊದಲು, ಹಚ್ಚಲ್ ಮೊದಲು. ಏ ಸುಮ್ಮರ್ಲೆ.
ಹ್ಯಾಪಿ ಹಿಂಗಿರ್ತಾವ ನೋಡ್ರಿ, ಎಷ್ಟ ಹಚ್ಚಿದ್ರು ಎಷ್ಟ ಬೆಂಕಿ ಹಚ್ಚಿ ಇಡಾಕ್ ಟ್ರೈ ಮಾಡಿದ್ರು ಹತ್ತಂಗಿಲ್ರಿ. ಇನ್ನೊಂದ್ ಇಟ್ ಹಚ್ಚನ ತಡಕಿಲ್ಲ, ಹೋಗ್ತ ಹತ್ತಾವ ನೋಡ್ರಿ. ನೋಡ್ರಿ Deepavali ಫುಲ್ ಜೋರ್ ಮಳಿ ಒಂದ್ ಐತಲ್ರಿ, ಹಂಗಾಗಿ ಎಲ್ಲಾರು ಈಗ ಹಚ್ಚಾತಾರ ನೋಡ್ರಿ. ಫುಲ್ ಪಟಾಕಿ ಸೌಂಡ್ ನೋಡ್ರಿ ಊರ್ ತುಂಬ. ಅಲ್ಲಿ ಹಿಂದ್ ನೋಡ್ರಿ ಅಲ್ಲಿ. ವಾವ್.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ. ಚರಣ ಭಜಕರ ದುರಿತ ದುಃಖವ ತ್ವರಿತದಿ ನಾಶಿಸಿದೆ. ಪಂಚಾಚಾರ್ಯ ಮಹಾರಾಜ್ ಕಿ ಜೈ, ಶ್ರೀ ಬಾಲ ಸಂಗಮೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ.
ನೆಕ್ಸ್ಟ್ ನಾವಿಬ್ಬರು ಗಂಡ ಹೆಂಡ್ತಿ ಕಂಕಣ ಕಟ್ಕೊಂಡೇವು ನೋಡ್ರಿ. ಆಮೇಲೆ ನಮ್ಮ ಮನೆಯವ್ರು ಅರ್ಶಿನ ಕುಂಕುಮ ಎಲ್ಲ ಹಚ್ಚಿದ್ರು ನನಗೆ. ನಾನು ಫಸ್ಟ್ ಟೈಮ್ ಮಾಡಿದ್ದು ನೋಡ್ರಿ ಗಂಡನ ಮನೆಯೊಳಗೆ Deepavali ಹಬ್ಬನ. ಯಾಕಂದ್ರೆ ವರ್ಷ ಮದುವೆ ಆದಾಗಿಂದನೂ ಅಲ್ಲೇ ಮಾಡ್ತಿದ್ದೆ. ಈ ವರ್ಷ ನನ್ನ ನಮ್ಮ ಮನೆಯವ್ರು ಭಾಳ ಫೋರ್ಸ್ ಮಾಡಿದ್ರು. ಯಾಕಂದ್ರೆ ನಾಲ್ಕು ವರ್ಷ ಅಲ್ಲೇ, ಮೂರು ವರ್ಷ ಅಲ್ಲೇ ಮಾಡಿ ಈ ವರ್ಷ ಇಲ್ಲಿ ಮಾಡುವಂತೆ ಬಾ ಅಂತೇಳಿ ಅಂದಿದ್ದಕ್ಕೆ ಬಂದೀವಿ ರೀ. ಬಂದಿದ್ದಕ್ಕೂ ಏನು ಬೇಜಾರಿಲ್ಲ ರೀ, ಫುಲ್ ಜೋರಾಗೇ ಮಾಡಿದ್ವಿ, ಖುಷಿ ಅನ್ನಿಸ್ತು ನೋಡ್ರಿ. ಆಮೇಲೆ ಇನ್ನೊಂದು ಸರಿ ಹೋಗಿ ಅಲ್ಲಿ ದೀಪ ಎಲ್ಲ ಆರಿದ್ದು ರೀ. ಹಾಗಾಗಿ ವಾಪಸ್ ದೀಪ ಹಚ್ಚಿ ಎಡೆ ಎಲ್ಲ ಮಾಡಿ ಆರತಿ ಬೆಳಗಿದ್ವಿ ನೋಡ್ರಿ ಇಬ್ಬರು. ನನ್ನ ಮಗಳಿಗೆ ನಿದ್ದೆ ಬಂದು ಬೇರೆ ಫುಲ್ ಅಳಾಕತ್ ಬಿಟ್ಟಾಳ್ರಿ. ಹಾಗಾಗಿ ಆಕೆ ಕಡೆ ನೋಡ್ಲು ಏನು ಪೂಜೆ ಮಾಡ್ಲು ಅಂಥೇಳಿ ಆದರೂ ಅವಸರದಾಗ ಬಡ ಬಡ ಮಾಡಿ ಎತ್ಕೊಂಡ್ವಿ ನೋಡ್ರಿ ನನ್ನ ಮಗಳಿಗೆ. ಹುಡುಗರು ನೋಡ್ರಿ ಯಾ ನಮೂನಿ ಪಟಾಕಿ ಹಚ್ಚಾಕತ್ತಾರು, ಅದ್ರಾಗ ಇಟ್ಟಿಟ್ಟು ಅದಾರ ರೀ. ನಾನು ಆದಷ್ಟು ಸಣ್ಣ ಸಣ್ಣ ಹುಡುಗರ ಕೈಯಾಗ ಪಟಾಕಿ ಕೊಡಬ್ಯಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಯಾಕಂದ್ರೆ ಇನ್ನೂ ಚಿಕ್ಕ ವಯಸ್ಸು ರೀ, ಅವ್ರಿಗೆ ಏನಂತನೂ ಗೊತ್ತಿರಂಗಿಲ್ಲ. ಹಾಗಾಗಿ ನೀವು ನಿಮ್ಮ ಮನೆಯೊಳಗೆ ಮಕ್ಕಳಿದ್ರೆ ಜಾಗರೂಕರಾಗಿ ಇರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೆ ಲಕ್ಷ್ಮೀ ಪೂಜೆ ಮುಗ್ಸಿಂದ ನಾವು ಯಾವಾಗಲೂ ವರ್ಷ ಮಿಸ್ ಮಾಡ್ಲಾರ್ದ ಹೋಗೋದಂದ್ರೆ ನಮ್ಮ ಅತ್ತೆಯವ್ರ ಮನೆಗೆ ರೀ, ಹಿಂದಿನ ಮನೆಗೆ. ಯಾವುದೋ ಪೂಜೆ ಇರಲಿ ರೀ, ಆಮೇಲೆ ಶ್ರಾವಣದಾಗ ಬರೋ ಲಕ್ಷ್ಮೀ ಪೂಜೆ ಆಗಲಿ, ದೀಪಾವಳಿದಾಗಲಿ, ನಮ್ಮ ಪೂಜೆ ಮುಗಿಸಿದ ಮ್ಯಾಗ ಅವ್ರು ಕರೆಯತ್ತಾರೆ ರೀ ಅಲ್ಲಿ. ಹಂಗಾಗಿ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಬಂದೀವಿ ನೋಡ್ರಿ. ಇಷ್ಟೆಲ್ಲ ಮಾಡ್ಕೊಡ್ದ ಹನ್ನೊಂದುವರೆ ಆಗಿತ್ತು ನೋಡ್ರಿ. ನಾವು ಊಟ ಮಾಡಿ ಮಲ್ಕೋಬೇಕಾದ್ರೆ ಹನ್ನೊಂದುವರೆ ಪೌಣೆ ಹನ್ನೆರಡು ಅದು ಆಗಿತ್ತು. ಸಂಚನ ಮಾಡಿ ಮಾಡಿ ಅಂತೂ ರಗಡಾಗ್ಬಿಟ್ಟಿತ್ತು.
ಜ್ಞಾನ ಜ್ಯೋತಿ ಬೆಳಗಿರೆ ಪಾವನ,
ಎಲ್ಲ ನೋಡಿದ ತಕ್ಷಣ ಕೆಲಸ ಎಲ್ಲ ಮಾಡೋದಂದ್ರೆ ಯಾಕಾದರೂ ಬರುತ್ತೋ ಹಬ್ಬ ಅನಿಸ್ತೈತ್ರಿ.
ಜ್ಯೋತಿ ಬೆಳಗಿರೆ ಪಾವನ ಚರಿತೆ, ಶಿವಯೋಗಿ ಪುಟ್ಟರಾಜ ಸುಖವೀಯತೇಂದ್ರ
ಆಮೇಲೆ ಅದೆಲ್ಲ ಮರ್ತು ರೆಡಿ ಅದು ಎಲ್ಲ ಆಗ್ತೀವಲ್ಲ ರೀ, ಒಂದು ಕ್ಷಣ ಮರ್ತು ಹೋಗ್ಬಿಡ್ತೈತೆ ರೀ.
ಸಾರಿ ಅದು ಯಾವಾಗ ಚೇಂಜ್ ಮಾಡೀನಂತ ಅನ್ಸಾತಿತ್ತು ರೀ. ಎಲ್ಲ ಸಾರಿ ಅದು ಚೇಂಜ್ ಮಾಡಿ ನೈಟ್ ಡ್ರೆಸ್ ಹಾಕ್ಕೊಂಡು ಪಟಾಕಿ ಹೊಡೆದೇವು ನೋಡ್ರಿ ನಾನು ನಮ್ಮ ಮನೆಯವರು. ನನ್ನ ಮಗಳು ಬೇರೆ ಫುಲ್ ಅಳಾಕತ್ಬಿಟ್ಟಾಳ, ಪಟಾಕಿ ಹೊಡ್ಯಾಕು ಬಿಡಾಕತ್ತಿಲ್ಲ.
ನೋಡ್ರಿ ಪಾಡ್ಯಕ್ಕ ಏನ ನೀವೇನಂತೀರಿ? ನೀವೇನಂತೀರದಕ್ಕ? ಇವ್ರ ಹಟ್ಟೆವ ಅಂತಾರಂತ್ರಿ, ನಮ್ಮ ಕಡೆ ಪಂಡ್ರವ್ ಅಂತಾರ. ಅದನ್ನ ಎದಕ್ಕೆ ಇಡೋದು ಅದನ್ನ ಹೇಳ.
ಗೊತ್ತಿಲ್ಲ ಗೊತ್ತಿಲ್ಲ. ಎಲ್ಲರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಭಾಳ ಕಷ್ಟಪಟ್ಟು ಭಾಳ ಇಷ್ಟಪಟ್ಟು ಒಂದು ಜಾನಪದ ಸಾಂಗ್ ಮಾಡೀವಿ.
ಸಾಂಗ್ ಮಾಡೇನಿ.
ಅದಕ್ಕೆ ನನ್ನ ಹೆಂಡತಿ ಅಕ್ಕನ ಯಾಕೆ ಮಾಡಿದಾಳ, ಬೆಂಕಿ ಡ್ಯಾನ್ಸ್ ಮಾಡ್ಯಾಳ.
ಹ್ಞೂ
ಮತ್ತು ನಮಗಂತ್ರ ಅಷ್ಟು ಡ್ಯಾನ್ಸ್ ಬರಲ್ಲ, ಕಡ್ರ ಬಡ್ರ ಮಾಡೀವಿ. ಒಟ್ಟು ಏನೋ ಒಟ್ಟು ಮಾಡಿ ಪ್ರಯತ್ನ ಪಟ್ಟು ಒಂದು ಡ್ರೈವರ್ಗಳಿಗಾಗಿನ ಸಾಂಗ್ ಮಾಡೀವಿ. ದಯವಿಟ್ಟು ಎಲ್ಲರೂ ಹೋಗಿ ದೇವರಾಜ್ ಜೋಡಳ್ಳಿ ಸಿಂಗರ್ ಯೂಟ್ಯೂಬ್ ಚಾನಲ್ನೊಳಗೆ ಏರಿ ಹೊಲದಾಗ ನಾ ಗಳೆ ಹೊಡೆಯುವಾಗ ಅಂತೇಳಿ ಜಾನಪದ ಹಾಡೈತಿ, ದಯವಿಟ್ಟು ಹೋಗಿ ನೋಡ್ರಿ. ದಯವಿಟ್ಟು ದಯವಿಟ್ಟು Devaraj Jodali singer channel subscribe ಮಾಡಿರಿ. ಮತ್ತು ನನ್ನ ಹೆಂಡತಿ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಫಾಲೋ ಮಾಡಿರಿ. ಮರಿದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ ಮತ್ತು ಹೀಗೆ ಎಲ್ಲ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ನಮಸ್ಕಾರ.
ಎತ್ತಿನ ಹೆಜ್ಜೆ ಅಂತ ನೋಡ್ರಿ ಇವ.
ಹೇಗಿಡಿ Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅದ್ರ ಹಿನ್ನೆಲೆ ನಮ್ಮ ಅಮ್ಮಾರೇ ಹೇಳ್ತಾರ ಕೇಳ್ರಿ. ಅದ್ರದ್ದು ಹೇಳ್ರಿ ಅಮ್ಮಾರಿ, ಅದನ್ನ ಹಟ್ಟೆವನ್ ಯಾಕೆ ಮಾಡ್ತಾರ,
ವರ್ಷಕ್ಕೊಮ್ಮೆ Deepavali ಹಟ್ಟೆವು ಮಾಡೋದು.
ಯಾಕೆ ಮಾಡ್ತಾರಲ್ಲ
ಯಾಕಂತ ಮಾಡ್ತಾರ್ರಿ?
ಯಾಕೆ ಮಾಡ್ತಾರಂದ್ರೆ ಬಸವಣ್ಣನ ಹೆಜ್ಜೆ ನಮ್ಮ ಮನ್ಯಾಗ ಇರಲಿ ಅಂತೇಳಿ ಹೆಜ್ಜೆ ಮಾಡಿ ನಾವು ಬಸವಣ್ಣನ ಪೂಜೆ ಮಾಡೋದು.
ಹೆಜ್ಜೆ ಅಲ್ಲ ಬೇ, ಹತ್ತೋದು ಮಾಡೋದು.
ಹಟ್ಟೆಮ್ಮ ಬಸವಣ್ಣನ ಸಗಣಿ ವರ್ಷಕ್ಕೊಮ್ಮೆ ಮೇವು ತಿಂತಿರ್ತಾವ, ಇರ್ತೈತಿ ಹಚ್ಚನ್ ಮೇವು ಎತ್ತುಗಳು.
ಹ್ಞೂ ಹ್ಞೂ
ಇವತ್ತಿಂದ ಒಣ ಮೇವು ತಿಂತಾವ.
ಹ್ಞೂ
ಅದಕ್ಕೆ ಬಸವಣ್ಣನ ಸಂಬಂಧ ಮಾಡೋದು ಈಗ ಹಟ್ಟೆವನ್ನು.
ಏನು?
ವರ್ಷಕ್ಕೊಮ್ಮೆ ಅವ ಹಸ್ರು ಹುಲ್ ತಿಂತಿರ್ತಾವಂತ, ಇನ್ನ ಮಳೆಗಾಲ ಮುಗಿತ್ಲ ಅದಕ್ಕೆ ಇನ್ನು ಒಣ ಮೇಲೆ ಮೇವು ತಿಂತಾವಂತೇಳಿ ಅದ್ರ ಲಾಸ್ಟ್ ಇದು ಅಂತ ಹೇಳಿ ಮಾಡ್ತಾರಂತ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟಿತ್ತು ನೋಡ್ರಿ ನಿಮ್ಮ Deepavali ಹೆಂಗಿತ್ತು ಹೇಳ್ರಿ.
ನಮ್ಮ Deepavali ಹೆಂಗಿತ್ತು ಅಂತಂದ್ರೆ, ಪಟಾಕ್ಷಿ ತಂದಿದ್ವಿ, ಹಾರಿಸ್ಬೇಕಂದ್ರೆ ಮಳೆ ಇತ್ತು, ಮಳ್ಯಾಗ ಹಾರಿಸಿದ್ವಿ.
ಹ್ಞೂ
ಒಂದೆರಡು ಮ್ಯಾಗ ಹೋಗೋದು ತಂದಿದ್ವಿ, ಒಂದು ಮೂರು. ಅದ್ರಾಗ ಒಂದು ಮಾತ್ರ ಪುಕ್ ಅಂತ ಪುಕ್ ಅಂತೇಳಿ ಅಳ್ತು, ಇನ್ನೆರಡು ಅಳ್ಳಿಲ್ಲ. ಎಲ್ಲಿ ಹೋಗಿ ಬಿತ್ತು ಅನ್ನೋ ಗೊತ್ತಾಗಲಿಲ್ಲ. ಟುಬುಕ್ ಟುಬುಕ್ ಅಂತೇಳಿ ಕುಡ್ಕೆ ಹಚ್ಚಿದ್ವಿ, ಟುಬುಕ್ ಟುಬುಕ್ ಅಂತೇಳಿ ಹಾಕಿ ಖಾಲಿ ಆಗಿಬಿಟ್ವು.
ಒಟ್ಟು ಅದಾವ ಅದಾವೇನ
ಅದಾವೆ ಇನ್ನೊಂದು ನಾಲ್ಕು ಅದಾವು. ಬಟ್ ನಾವು ಕೊಟ್ಟಿರೋ ರೊಕ್ಕಕ್ಕೂ ಬಂದಿರೋ ವರ್ತ್ ಅನ್ನಿಸ್ಲಿಲ್ಲ.
ಕಂಟೆ.
ಅಷ್ಟೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋದೆವು ನೋಡ್ರಿ ಎಲ್ಲಂದ್ರೆ ಹೊನ್ನಾಪುರ ಕರಿಯಮ್ಮಗ. ವರ್ಷ Deepavali ಪಾಡ್ಯಕ್ಕೆ ಹೋಗಿ ಬರ್ತಿದ್ರಂತ ನಮ್ಮ ಮನೆಯವ್ರು, ಹಂಗಾಗಿ ಕರ್ಕೊಂಡು ಹೋಗಿದ್ರು. ಹೋಗಿ ಕಾಯಿ ಅದು ಒಡ್ಸ್ಕೊಂಬಂದ್ವಿ. ಆಮೇಲೆ ಸಾಯಂಕಾಲ ನೋಡ್ರಿ ರಂಗೋಲಿ ಹಾಕ್ಬೇಕಂತೇಳಿ ರಂಗೋಲಿ ಹಾಕಕ್ಕೆ ಹೋಗೀನಿ. ಅದ್ರಾಗ ಮಳೆ ಬೇರೆ ಹತ್ಬಿಟ್ಟೈತಿ, ಹಂಗಾಗಿ ಒಂದು ಸ್ವಲ್ಪ ಕಂಪ್ಲೀಟ್ ಮಾಡಿ ಬಂದ್ಬಿಟ್ಟೀನಿ. ನನ್ನ ಮಗಳು ನೋಡ್ರಿ ರಂಗೋಲಿ ತೊಗೊಂಡು ಚೆಲ್ಲಾಡಕತ್ತಾಳ. ಸೊ ಫೈನಲಿ ಇಷ್ಟಿತ್ತು ನೋಡ್ರಿ ನಮ್ಮ Deepavali. ನಿಮ್ಮ Deepavali ಹೆಂಗೆ ಆಚರಿಸ್ರಿ ಅಂತೇಳಿ ಕಮೆಂಟ್ ಒಳಗೆ ಕಮೆಂಟ್ ಹಾಕ್ರಿ. ಆಮೇಲೆ ನಮ್ಮ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಿಗುನಂತ್ರಿ ಮತ್ತೆ ನೆಕ್ಸ್ಟ್ ಲಾಗ್ದಾಗ ಅಂತ ಹೇಳ್ಕೊತ ಈ ಲಾಗ್ ಇಲ್ಲೇ ಎಂಡ್ ಮಾಡಾಕತ್ತೀನಿ ನೋಡ್ರಿ.